ಯಾವ್ದು ಗುರು ಇದು ಹ್ಯಾಂಗ್ ಓವರು? ಹಾಳಾಗ್ ಹೋಗ್ಲಿ, ಇವತ್ತೊಂದು ದಿವಸ ಮ್ಯಾನೇಜರ್ ಕಾಲ್ ಮಾಡಿ ಬರಲ್ಲ ಅಂತಾರೆ ಹೇಳೋಣ. ಏನು ಹೇಳೋದು? ಎಷ್ಟೋ ಜನ ಸಾಯಿಸಿನಿ ಸ್ಕೂಲ್ ವಯಸ್ಸಿಂದ, ಯಾರೊಬ್ಬನ ಸಾಯ್ಸೋಣ, ಯಾರನ್ನ ಸಾಯ್ಸೋಣ, ಅಜ್ಜಿನ ಸಾಯ್ಸೋಣ, ದೊಡ್ಡಪ್ಪ ದೊಡ್ಡಮ್ಮ ಆಂಟಿ. ಕೆಲಸ ಮಾಡೋಣ.
ಇವನ್ ಯಾಕೆ ಕಾಲ್ ಮಾಡ್ತಾನೆ? ಸೋಮವಾರ ಮತ್ತು ಶುಕ್ರವಾರ ಬಂದ್ಬಿಟ್ರೆ ಇವ್ರು ಯಾರನ್ನಾದ್ರೂ ಒಬ್ಬರನ್ನ ಸಾಯಿಸ್ಬಿಡೋದು, ಲೀವ್ ತಗೊಂಬಿಡೋದು. ತಾಡಿ ಮಾಡ್ತೀನಿ. ಹಲೋ,
ಹಾಂ ನಮಸ್ತೆ ಹೇಳಿ. ಇಲ್ಲ ಇಲ್ಲ, ನಾನು ನಿಮಗೆ ಕಾಲ್ ಮಾಡಬೇಕು ಅಂತ ಇದ್ದೆ. ಇವತ್ತು ಆಡಿಟ್ ಇದೆಯಲ್ಲ, ಯಾ ಸೀನಿಯರ್ಸ್ ಯಾರೂ ಇಲ್ಲ, ಸೊ ಒನ್ ಅವರ್ ಮುಂಚೆನೇ ಹೋಗ್ಬಿಡಿ ಆಫೀಸ್ಗೆ, ಆಯಿತಾ?
ಸರ್ ಇವತ್ತು ಒಂದ್ ದಿವಸ.
ಹೌದಾ? ಇಲ್ಲ, ಇವತ್ತು ಆಡಿಟ್ ಇದೆಯಲ್ಲ, ಹಾಂ, ಸೊ ಸ್ವಲ್ಪ ಬೇಗ ಹೋಗಿ ಆಯಿತಾ? ಓಕೆ.
ವೀಕೆಂಡು ವೀಕ್ ಡೇಸಲ್ಲಿ ಯಾರನ್ನ ಒಬ್ಬರನ್ನ ಅಜ್ಜಿ ತಾತನ ಸಾಯಿಸಿಲ್ಲ ಅಂದರೆ ಇವ್ರಿಗೆ ನೆಮ್ಮದಿನೇ ಬರಲ್ಲ. ಒಂದಿನ ಲೀವ್ ತೊಗೊಬೇಕು, ಡೈರೆಕ್ಟಾಗಿ ಲೀವ್ ಅಂತ ಕೇಳಲ್ಲ. ಅಜ್ಜಿ ಸತ್ತೋಗವ್ರೆ ತಾತ ಸತ್ತೋಗವ್ರೆ ಅಂತೇಳಿ ಲೀವ್ ತೊಗೊಂಬಿಡೋದು.
ಅಲ್ಲ, ನಮ್ಮ ಹತ್ರನೇ ಕತೆ ಕಟ್ತಾರೆ. ಇಷ್ಟಿಲ್ದಿರೋ ನನ್ನ ಮ್ಯಾನೇಜರ್ ಆದ್ನಾ? ವೀಕೆಂಡಲ್ಲಿ ಹ್ಯಾಂಗ್ ಓವರ್ ಇರುತ್ತೆ, ಅದಕ್ಕೆ ರಜಾ ಬೇಕು ಅಂತ ಕೇಳ್ತಾರೆ.
ನನ್ನ ಮಗ ನೋಡ್ರಿ ಒನ್ ಅವರ್ ಬೇಗ ಬಾ ಅಂತಾನೆ. ಅಪರೂಪಕ್ಕೆ ನನ್ನ ಮಗಕ್ಕೊಂದು ಹುಡುಗಿ ಬೇರೆ ಸಿಕ್ಕೋಳೆ. ಹುಡುಗಿ ಜೊತೆ ಹೋಗೋದಾ ಕೆಲ್ಸಕ್ಕೆ ಹೋಗೋದಾ ಅಂತ. ಹುಡುಗಿ ಜೊತೆ ಹೋಗೋಣ, ಆಮೇಲೆ ಇನ್ನೊಂದು ಕೆಲಸ ಹುಡ್ಕೊಂಡ್ರೆ ಆಯ್ತು.
ಹಲೋ ಹಲೋ ಸರ್, ನಮಸ್ತೆ sir. Sorry to inform sir, sir ನಮ್ಮ ಅಜ್ಜಿಗೆ ಹುಷಾರಿಲ್ದಿರ ಎಕ್ಸ್ಪೈರ್ ಆಗಿದ್ದಾರೆ ಸರ್. ಸೊ ಇವತ್ತು ನಾನು ಅಲ್ಲಿ ಹೋಗ್ಲೇಬೇಕು ಸರ್. ಹಾಂ ಸರ್, ಹಾಂ ಹಾಂ thank you sir. ಇವತ್ತು ಆಫೀಸ್ ಹಾಂ ಸರ್. ಇಲ್ಲ ಸರ್, ನಾನು ನಮ್ಮ ಟೀಮ್ಮೇಟ್ಸ್ಗೆ ಹೇಳಿದ್ದೀನಿ sir, they will take over. ಹಾಂ sir, okay, thank you sir.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.